ನ್ಯೂಸ್ ಏಟ್ ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಶ್ರೀಮತಿ ಲೀಲಾವತಿ ಮತ್ತು ಎಸ್. ಗಂಗರಾಜು ಅವರ ನೇತೃತ್ವದಲ್ಲಿ ಚನ್ನನಾಯಕನಪಾಳ್ಯದ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದ ರಾಜಗೋಪುರದ ಕುಂಭ ಕಳಸದ ಸ್ಥಾಪನೆಯ ಪೂಜಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಿದ ಒಂದೂವರೆ ಸಾವಿರ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಶಾಸಕ ಎಸ್ ಟಿ ಸೋಮಶೇಖರ್ ಅವರು, ಹೇರೋಹಳ್ಳಿ ಬ್ಲಾಕ್ ಉಪಾಧ್ಯಕ್ಷರಾದ ಎಂ. ಮಂಜುನಾಥ್, ಸಮಾಜ ಸೇವಕರಾದ ಅಂದ್ರಹಳ್ಳಿ ನಾಗರಾಜ್, ಶ್ರೀ ಆಂಜನೇಯ ಸ್ವಾಮಿ ರಿಯಲ್ ಎಸ್ಟೇಟ್ ಹಾಗೂ ಲ್ಯಾಂಡ್ ಡೆವಲಪರ್ಸ್ ಮಾಲೀಕರಾದ ಶ್ರೀ ಎಂ ಕೃಷ್ಣಮೂರ್ತಿ, ಪ್ರಸಾದ್, ಲಕ್ಷ್ಮೀಪತಿ, ಅಕ್ಷಯ್ ಕುಮಾರ್, ಅವಿನಾಶ್ ಆಗಮಿಸಿ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಇವತ್ತು ಏನು ಚನ್ನನಾಯಕನ ಪಾಳ್ಯದ ಹರಿಜನ ಕಾಲೋನಿ ಒಳಗೆ ಶನಿಮಾತ್ಮ ದೇವಸ್ಥಾನ ಮಾಡಿ ಸುಮಾರು ಹದಿನಾಲ್ಕು ವರ್ಷ ಆಗಿತ್ತು. ಕಾಲಾಂತರ ಗೋಪುರ ರಾಜಗೋಪುರ ಮಾಡಿರಲಿಲ್ಲ. ಅದನ್ನು ನಮ್ಮಲ್ಲಿ ನಮ್ಮ ಏನು ನಮ್ಮ ಗಾಳಪ್ಪ, ಬೈಲನ್ಮಯ್ಯ, ತೆಂಗನಳ್ಳಿ ಮುನಿಯಪ್ಪ, ಚಿಗ್ಲಕ್ಕಯ್ಯ, ಹಾಗೆ ನಮ್ಮ ಮೂರ್ತಿ, ಆಮೇಲೆ ನಮ್ಮ ಇವರು ಕೃಷ್ಣಮೂರ್ತಿ, ಮತ್ತು ನಮ್ಮ ಚಿಗ್ಲಪ್ಪ, ಮತ್ತು ಇವರು ಕುಮಾರ್ ಏನು ಆಂಜನೇಯಪ್ಪರು, ಅವ್ರ ಮಕ್ಕಳು, ನಮ್ಮ ಸಿದ್ದು, ರಾಜಪ್ಪ, ಎಲ್ಲ ಪ್ರತಿಯೊಬ್ಬರು ಈ ಕಾರ್ಯಕ್ರಮಕ್ಕೆ, ಆಮೇಲೆ ಲಕ್ಷ್ಮೀಪತಿ, ಚಂದ್ರ, ಸೂರ್ಯೇಶು ಮತ್ತು ಪ್ರತಿಯೊಬ್ಬರು ಸೇರಿ ಇದು ಮಾಡಬೇಕು ಅಂದಾಗ ಭಾಳಷ್ಟು ಸಹಕಾರ ಕೊಟ್ಟಿದ್ದಾರೆ. ಅದೇ ಥರ ಹೊರಗಡೆ ಜನರು ಅವರು ಸಹ ನಮಗೆ ಆದ್ಯತೆ ಕೊಟ್ಟು ಎಲ್ಲರೂ ಏನು ಒಂದು ದೇಣಿಗೆ ಕೊಟ್ಟಿದ್ದಾರೆ. ಅವ್ರಿಗೆಲ್ಲನೂ ನಾನು ಇವತ್ತು ಅವ್ರಿಗೆ ಧನ್ಯವಾದ ತಿಳಿಸ್ತಾ, ಇವತ್ತೇನು ಶನಿಮಾತ್ಮನ ದೇವಸ್ಥಾನ ಎಲ್ಲೇ ಇರಲಿ, ಯಾವುದೇ ಊರಲ್ಲಿ ಸುಮ್ಮ ನಾನು ನೋಡಿಲ್ಲ ಈ ಥರ. ಯಾಕೆಂದರೆ ಅದು ಒಂದು ವೃಕ್ಷ ಇದೆ, ಆ ವೃಕ್ಷ ಇದ್ಮೇಲೆ ಅಲ್ಲಿ ಸತ್ಯ ಗ್ಯಾರಂಟಿ. ಅದೇ ಥರ ಇಲ್ಲಿ ಎಲ್ಲ ಅವ್ರು ಸೇರ್ಬಿಟ್ಟು ಇಲ್ಲಿ ಪ್ರತಿ ಶನಿವಾರ ಪೂಜೆ ಮಾಡ್ತಾವ್ರೆ. ಅದೇ ಥರ ನಮ್ಮ ಕುಮಾರಣ್ಣನ ಮಗ ಏನು ಹೆಸರು ಪೂಜಾರಪ್ಪ, ಚಿಕ್ಕಬೈಲಪ್ಪ, ಪ್ರತಿದಿನ ಅವರು ಪೂಜೆ ಮಾಡ್ತಾರೆ. ಅದೇ ಥರ ನಮ್ಮ ಮೂರ್ತಿ ಪ್ರತಿ ವಾರ ಹೂವು ಕೊಡಿಸ್ತಾನೆ, ಪ್ರತಿನೂ ಮಾಡಿಸ್ತಾನೆ. ಆಮೇಲೆ ನಮ್ಮ ಕೃಷ್ಣಮೂರ್ತಿ, ಮಂಗಳಮ್ಮ ಧರ್ಮಪತ್ನಿ ಅವರು ನಮ್ಮವರೆಲ್ಲ ಸೇರಿ ಭಾಳ ಒಗ್ಗಟ್ಟಿನಿಂದ ಈ ಕೆಲಸ ಮಾಡ್ತಾವ್ರೆ. ನಾವು ಸುಮ್ಮನೆ ಇಲ್ಲಿ ವಾಚ್ಮ್ಯಾನ್ ಥರ ಬರ್ತೀವಿ ಹೋಗ್ತೀವಿ, ಆದರೆ ಇವತ್ತು ನಮ್ಮ ಸಾಹೇಬರು ಏನು ಎಸ್ ಟಿ ಸೋಮಶೇಖರ್ ಗೌಡರ ಅಧ್ಯಕ್ಷತೆಯಲ್ಲಿ ನಾವು ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡು ಅವರೂ ಇಲ್ಲಿ ಬಂದ್ಬಿಟ್ಟು ದೇವರ ಆಶೀರ್ವಾದ ತಗೊಂಡು ಇದು ಇಲ್ಲಿ ಈ ಭಾಗದಲ್ಲಿ ಏನೋ ಒಂದು ಸಮುದಾಯ ಭವನ ನಿಂತೋಗಿದೆ, ಅದಕ್ಕೆ ನಮ್ಮ ಪತಿ ಹೇಳಿದ್ದಕ್ಕೆ ಅವರು ಅನುದಾನ ಅದಕ್ಕೆ ಹಾಕಿದ್ದಾರೆ. ಅವ್ರಿಗೂ ನಮ್ಮ ಏನು ಕಾಲೋನಿಯ ಪರವಾಗಿ ಅವರು ಒಂದು ಧನ್ಯವಾದ ಹೇಳ್ತಾ, ಹಾಗೆ ಈ ಶನೇಶ್ವರನ ಯಾರು ಸ್ವಾಮಿನ ನಂಬ್ತಾರೆ ಅವರು ನಿಜಕ್ಕೂ ಒಳ್ಳೇದಾಗ್ತದೆ. ಅದೇ ಥರ ಮಕ್ಕಳು ಅಷ್ಟೇ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಬೇಕು, ಅವರೇ ದೇವರು ನಮಗೆ. ಇಲ್ಲಿ ಎಲ್ಲರೂ ಅಷ್ಟೇ, ನಮ್ಮ ಚಿಕ್ಕನ್ ಮಕ್ಕ ಅವರು ಪಾಪ ಇಲ್ಲಿ ಪೂಜೆ ಗೀಜೆ ಮಾಡ್ತಾರೆ. ಹಾಗೆ ಪ್ರತಿಯೊಬ್ಬರು ಇದನ್ನು ನವಗ್ರಹ ಕೊಟ್ಟರು, ಒಬ್ಬರು ರಾಮದಾಸು ಪಾಪ ಅವರು ಇನ್ವೈಟ್ ಮಾಡಿದರು, ಪ್ರತಿಯೊಬ್ಬರು ಮಾಡಿದ್ದಾರೆ. ಇಲ್ಲಿ ನಮ್ಮ ಮೂರ್ತಿ ಅವರು ಒಂದು ಎರಡು ಮೂರು ಲಕ್ಷ ಮಾಡ್ಯಾನೆ. ಆ ನಮ್ಮ ಇನ್ನೊಬ್ಬರು ಕುಮ್ಮಣ್ಣನ ಮಗ ಅವನು ದುಡ್ಡು ಖರ್ಚು ಮಾಡಿದ್ದಾನೆ. ಹಾಗೆ ಪ್ರತಿಯೊಬ್ಬರು ಅಂದಾನ. ಆಮೇಲೆ ನಮ್ಮ ಸಿದ್ದು ಒಬ್ಬ ಅವ್ರು ಬೆಳಗಿಂದ ಇಲ್ಲೇ ನಿಂತು ಕೆಲಸ ಮಾಡ್ಯಾರೆ. ಇಲ್ಲಿ ನಮ್ಮ water man Bailappa, B B M P man, ಅವನು ನಮಗೆ ಭಾಳ ಹಿಂಸೆ ಮಾಡೋನು. ಅಣ್ಣ ಅದು ನಿಂತೋಗ್ಯದೆ, ಅದು ನಿಂತೋಗ್ಯದೆ. ಅದೇನೋ ದೇವ್ರ ದಯ, ನಮ್ಮ ಹತ್ರ ಕಾಸಿಲ್ಲ. ಆ ಗಾಳಪ್ಪ ಅಂತ ಇದ್ದ ಆಯಪ್ಪ ಒಬ್ಬ, ತಿಗ್ಲಕ್ಕಪ್ಪ, ಬೈಲನ್ಮಯ್ಯ, ಗೋವಿಂದರಾಜು, ಆಮೇಲೆ ಶ್ರೀನಿವಾಸು, ಇನ್ನೊಬ್ರು ಮುಂದಾಜು, ಅವರೆಲ್ಲ ಸಹಕಾರ ಮಾಡಿ ನಮಗೆ. ಆ ಒಂದು ಇದರಿಂದ ಇವತ್ತು ಭಾಳ ಖುಷಿ. ಅವರಿಲ್ಲ, ಅದು ಅವ್ರ ಕುಟುಂಬಕ್ಕೆ ದೇವ್ರು ಒಳ್ಳೇದು ಮಾಡಲಿ. ಹಾಗೆ ನಮ್ಮ ಬೈಲಪ್ಪನ ನಾವು ಭಾಳಷ್ಟು ಹೊಗಳ್ತೀವಿ. ಪ್ರತಿಯೊಂದು ಸಾಮಾನು ತರೋದು ಅವನೇ, ಪ್ರತಿಯೊಬ್ಬರದ್ದು ಕಾಸು ಕೇಳಿ ಹೋಗಿ ಇಸ್ಕೊಂಬರೋದು ಅವನೇ. ರಾತ್ರಿ ನಾಲ್ಕು ಗಂಟೆ ಯಾರು ಫೋನ್ ಮಾಡಿದ್ರು ಅಣ್ಣ ಅಂತ ಓಡಿ ಬರ್ತಾನೆ. ಇವತ್ತು ನೋಡಿ ಅವನಿಗೆ ದೇವರು ಒಳ್ಳೇದು ಮಾಡ್ಬೇಕು. ಬರ ಈ ಕಡೆ, ಏ ಬಾ, ನಿಜಕ್ಕ ಅವನದೇ ಬಲ ಅಂತ ಹಣ ಗೋಪುರ ಮಾಡಲ್ಲ. ಆ ಒಂದಿದು ದೇವ್ರು ಅವ್ರಿಗೆ ಯಾರ್ಯಾರು ಇಲ್ಲಿ ನಿಂತು ಮಾಡ್ಯಾರೆ ಭಗವಂತ ಅವ್ರಿಗೆ ದೇವರು ಆ ಶನಿ ಮಹಾತ್ಮ ಒಳ್ಳೇದು ಮಾಡಲಿ ಅಂತ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಎಲ್ಲರೂ ಕೂಡ ನಮಸ್ತೆ. ಇವತ್ತು ನಮ್ಮ ಚನ್ನನಾಯಕನಪಾಳ್ಯ ಭಾಗದಲ್ಲಿ ಶನೇಶ್ವರ ಸ್ವಾಮಿಯ ಒಂದು ಗೋಪುರ ಉದ್ಘಾಟನೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನಮ್ಮ ಮಾನ್ಯ ಎಸ್ ಟಿ ಸೋಮಶೇಖರ್ ಅವರು ಇರ್ಬೋದು, ಮತ್ತು ಜವರಾಯಿ ಗೌಡರು ಇರ್ಬೋದು, ನಮ್ಮ ಕೃಷ್ಣಮೂರ್ತಿ ಅವರು, ಮತ್ತು ಗಂಗರಾಜಣ್ಣ ಅವರು, ಲಕ್ಷ್ಮೀಪತಿ ಅವರು, ಮತ್ತು ನಮ್ಮ ಗ್ರಾಮದ ಎಲ್ಲ ಮುಖಂಡರುಗಳು ಸೇರ್ಕೊಂಡು ಇವತ್ತು ಚಂದ್ರಶೇಖರ್ ಆಗಿರ್ಬೋದು, ಚಿಕ್ಕಬೈಲಪ್ಪರಾಗಿರ್ಬೋದು, ಗ್ರಾಮದ ಎಲ್ಲ ಮುಖಂಡರು ಸೇರ್ಕೊಂಡು ಇವತ್ತು ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅದ್ದೂರಿಯಾಗಿ ಹೋಮ ಹವನ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಈಗ ತಾನೇ ನಮ್ಮ ವಿಶೇಷವಾಗಿ ವಿಶೇಷ ಅತಿಥಿಯಾಗಿ ಆ, ಶನೇಶ್ವರ ಸ್ವಾಮಿ ಕೃಪಾಶೀರ್ವಾದ ಪಡೆಯಲಿಕ್ಕೋಸ್ಕರ ಟ್ರಾವೆಲ್ಸ್ ಮಂಜಣ್ಣವ್ರು ತಾನೇ ಈಗ ತಾನೇ ಬಂದು ಆ, ದರ್ಶನ ಪಡ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಎಲ್ಲ ಸದ್ಭಕ್ತರು ಕೂಡ ಒಳ್ಳೇದಾಗ್ಲಿ, ಶನೇಶ್ವರ ಸ್ವಾಮಿ ಕೃಪೆ ಕೃಪಾ ಕಟಾಕ್ಷ ಎಲ್ಲರಿಗೂ ಸಿಗ್ಲಿ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ.